ಎಲ್ರಿಗೂ ನಮಸ್ಕಾರ. ಈ ಶುಭ ಮಧ್ಯಾಹ್ನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಬಯಸುತ್ತಾ, ಇಲ್ಲಿ ನಡೆದಿರ್ತಕ್ಕಂಥ ಹುನಗುಂದ ಮತಕ್ಷೇತ್ರದ ಎಲ್ಲ ನರೇಂದ್ರ ಮೋದಿ ಅಭಿಮಾನಿಗಳಿಗೆ ಹಾಗೂ ನಮ್ಮ ಪತ್ರಿಕಾ ಗುರು ಹಿರಿಯರಿಗೆ ಹಾಗೂ ನನ್ನ ಪತ್ರಿಕಾ ಸಹೋದರರಿಗೆ ಈ ಒಂದು ಮಾಧ್ಯಮ ಗೋಷ್ಠಿಗೆ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ದಿವಸ ಇಡೀ ಜಗತ್ತು ನಮ್ಮ ಭಾರತದೆಡೆಗೆ ನೋಡ್ತಾ ಇದೆ. ಯಾಕಪ್ಪ ಅಂತಂದ್ರೆ ಅದು ಒಂದು ದಿವ್ಯ ಶಕ್ತಿ ಅಂತ ಹೇಳ್ಬೋದು. ಅದು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿಯವರು. ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷಗಳಲ್ಲಿ ತಮ್ಮ ಕಾರ್ಯಕ್ಷಮತೆಯಿಂದ ಇಡೀ ಜಗತ್ತು ಭಾರತದ ನೋಡುವಂತ ಕೆಲಸ ಕಾರ್ಯಗಳನ್ನು ಮಾಡಿ ತೋರಿಸಿದ್ದಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ನಮ್ಮ ದೇಶದ ಭವಿಷ್ಯಕ್ಕಾಗಿ, ನಮ್ಮ ನಮ್ಮೆಲ್ಲರ ನಿಮ್ಮೆಲ್ಲರ ಭವಿಷ್ಯಕ್ಕಾಗಿ ನರೇಂದ್ರ ಮೋದಿಜಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕನ್ನೋ ಅನಿವಾರ್ಯತೆನೂ ಐತಿ, ಅವಶ್ಯಕತೆ ಐತಿ, ನಮ್ಮ ಮತ್ತು ನಮ್ಮ ನಿಮ್ಮೆಲ್ಲರ ಕರ್ತವ್ಯನೂ ಅತಿ ಮುಖ್ಯವಾಗಿ ಐತಿ. ಆ ಕಾರಣದಿಂದ ಹುನಗುಂದ ಮತಕ್ಷೇತ್ರದಲ್ಲಿ ಕಳೆದ ಒಂದು ತಿಂಗಳಿನಿಂದ ನಾವೆಲ್ಲ ನರೇಂದ್ರ ಮೋದಿ ಅಭಿಮಾನಿಗಳು, ವಿಶೇಷವಾಗಿ ಯುವಕರು ಆ ತಂಡೋಪತಂಡವಾಗಿ ಒಂದು ಬಳಗವನ್ನು ಮಾಡಿಕೊಂಡು ಪ್ರತಿ ಬೂತ್ ಮಟ್ಟದಲ್ಲಿ ತಮ್ಮದೇ ಆದಂತ ಶಕ್ತಿ ಸಾಮರ್ಥ್ಯ ಅನುಸಾರ ಕೆಲಸ ಮಾಡ್ತಾ ಇದೀವಿ. ಅದರ ಜೊತೆಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನಮ್ಮ ಜೊತೆ ಕೈ ಜೋಡಿಸ್ಲಿ ಅಂತ ಈ ಮಾಧ್ಯಮದ ಮುಖಾಂತರ ಎಲ್ಲ ಯುವಕರಿಗೆ ಮನವಿ ಮಾಡಿಕೊಳ್ಳುತ್ತಾ, ಹಾಗೂ ನಮ್ಮ ಎಲ್ಲ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಪ್ರತಿ ಬೂತ್ ನಲ್ಲಿ ನಾವು ನೆಕ್ಸ್ಟ್ ಬರುವಂತ ಐದು ದಿನಗಳ ಕಾಲ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡ್ಬೇಕಂತ ನಿರ್ಧರಿಸಿದ್ದು, ಮುಂದೆ ನಾವು ಮಾಡಿದ್ರ ಮುಂದಿನ ಐದು ವರ್ಷಗಳ ಕಾಲ ಇಪ್ಪತ್ನಾಲ್ಕು ತಾಸು ನರೇಂದ್ರ ಮೋದಿಜಿ ಅವ್ರು ನಮ್ಮೆಲ್ಲರಿಗೋಸ್ಕರ ಕೆಲಸ ಮಾಡ್ತಾರ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ನಮ್ಗಿರೋದ್ರಿಂದ ತಮ್ಮ ಮೂಲಕ ಎಲ್ಲಾ ಮತದಾರರಿಗೆ, ಗುರು ಹಿರಿಯರಿಗೆ, ಸಮಸ್ತ ಜನತೆಗೆ, ಹುನಗುಂದ ಮತಕ್ಷೇತ್ರದ ಜನತೆಗೆ ನಾನು ವಿನಂತಿಯನ್ನು ಮಾಡ್ಕೊಂತೀನಿ. ತಾವೆಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡೋದ್ರ ಮೂಲಕ ನರೇಂದ್ರ ಮೋದಿಜಿ ಅವರ ಕೈಯನ್ನ ಬಲಪಡಿಸ್ಬೇಕಂತೆ ತಮ್ಮಲ್ಲಿ ಕಳಕಳಿಯನ್ನ ವಿನಂತಿ ಮಾಡ್ಕೊತೀನಿ.
ಎಲ್ಲ ಪತ್ರಿಕಾ ಮಾಧ್ಯಮ ಮಾಧ್ಯಮದವರಿಗೆ ನಮಸ್ಕಾರ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಾವು ನಮ್ಮ ಬೇರೆ ಬೇರೆ ಕಾರಣಗಳಿಂದ ನಾವು ಬೇರೆ ಬೇರೆ ಚದುರಿ ಹೋಗಿದ್ವಿ ಮತ್ತು ಇವತ್ತಿಗೂ ಕೂಡ ನಾವು ಅಲ್ಲೇ ಇದ್ದೀವಿ. ಆದ್ರೆ ಈ ಒಂದು ಚುನಾವಣೆ, ಲೋಕಸಭೆ ಚುನಾವಣೆ, ದೇಶದ ಚುನಾವಣೆ, ದೇಶಕ್ಕೆ ಸುಭದ್ರತೆ ಬೇಕು. ಸುಭದ್ರತೆಯನ್ನು ಕೊಡುವಂತ ಭದ್ರ ನಾಯಕ ಯಾರು ಅನ್ನೋದನ್ನ ನಾವೆಲ್ಲರೂ ಕೂಡಿ ವಿಚಾರ ಮಾಡಿ ಈ ದೇಶಕ್ಕೆ ಒಂದು ಸುಭದ್ರವಾದಂತಹ ಸರ್ಕಾರವನ್ನ, ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ವ್ಯಕ್ತಿ ಯಾರಾದರೂ ಇದ್ರ ಅದು ನರೇಂದ್ರ ಮೋದಿ ಅವರಂತ ನಾವೆಲ್ಲರೂ ಗುರುತಿಸಿ, ಆ ಕಾರಣದಿಂದ ನಾವು ನರೇಂದ್ರ ಮೋದಿ ಅವರಿಗೆ ಮತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ಗದ್ದಿಗೌಡರಿಗೆ ಬೆಂಬಲಿಸಲು ನನ್ನ ನಮ್ಮ ಕೆಲವೇ ಅಷ್ಟು ಜನ ತೀರ್ಮಾನ ಮಾಡಿ ಎಲ್ಲ ಬೂತ್ನಲ್ಲೂ ನಮಗ್ ಸಾಧ್ಯ ಇದ್ದಷ್ಟು, ಎಷ್ಟು ಸಾಧ್ಯ ಇದ್ದಷ್ಟು ಗದ್ದಿಗೌಡರಿಗೆ ಹೆಚ್ಚಿನ ಮತಗಳನ್ನ ಬರೋದಕ್ಕೆ ನಾವು ಕಾರಣೀಭೂತರಾಗಬೇಕಂತೆಲ್ಲ ತೀರ್ಮಾನ ಮಾಡಿ, ಈ ದೇಶಕ್ಕೆ ಒಬ್ಬ ಸಮರ್ಥ ನಾಯಕನು, ಈ ದೇಶವನ್ನು ಮುನ್ನಡೆಸುವಂತ ಶಕ್ತಿಯುಳ್ಳಂತ ಸಮರ್ಥ ನಾಯಕ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು ಮತ್ತು ಮುಂಬರುವ ದಿನಗಳಲ್ಲಿ ಈ ದೇಶ ವಿಕಸಿತ ರಾಷ್ಟ್ರವನ್ನು ಮಾಡಬೇಕಂತ ಹೇಳಿ ಕನಸು ಹೊತ್ತಿದ್ದಾರೆ ನರೇಂದ್ರ ಮೋದಿಯವರು. ಆ ಕನಸು ನನಸಾಗೋದಕ್ಕೆ ನಾವೆಲ್ಲರೂ ಕಾರಣೀಭೂತರಾಗೋಣ ಅಂತ ಹೇಳಿ ನಮ್ಮೆಲ್ಲ ಮಿತ್ರರು ನಾವು ತೀರ್ಮಾನ ಮಾಡಿ ಇವತ್ತು ಭಾರತೀಯ
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಹಾಗೂ ಈ ದೇಶ, ಧರ್ಮ, ಸಂಸ್ಕೃತಿ, ಈ ಪರಂಪರೆ ಉಳಿವಿಗಾಗಿ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟು ದಿನವಿಡೀ ಈ ದೇಶಕ್ಕಾಗಿ ಪ್ರಧಾನ ಸೇವಕನಾಗಿ ಕೆಲಸ ಮಾಡಿರುವಂತ ಮೋದಿಜಿಯವರ ಕಾರ್ಯವನ್ನು ಮೆಚ್ಚಿ ಯಾರು ಮೋದಿಜಿ ಅಭಿಮಾನಿ ಬಳಗಕ್ಕೆ ಬಂದಿದ್ದಾರೆ ಅವರೆಲ್ಲರಿಗೂ ಸ್ವಾಗತ. ಇನ್ನೂ ಮುಂದಿನ ಐದು ದಿನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೋದಿಜಿ ಅವರನ್ನ ಬೆಂಬಲಿಸಲು ಹಾಗೂ ಪಿ ಸಿ ಗೊದ್ದೇಗೌಡರನ್ನ ಬೆಂಬಲಿಸಲು ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈಗ ಯಾರ್ಯಾರು ಬಂದಿದ್ದಾರೆ ಅವರೆಲ್ಲರಿಗೂ ಸ್ವಾಗತ, ಮುಂದೆ ಬರೋರಿಗೂ ಸ್ವಾಗತ. ನರೇಂದ್ರ ಮೋದಿ ಈ ದೇಶಕ್ಕೆ ಅವಶ್ಯಕತೆ ಬಹಳ ಇದೆ. ದೇಶದ ಅಭಿವೃದ್ಧಿ ಕಾರ್ಯಗಳಿಗೆ, ವಿಕಸಿತ ಭಾರತಕ್ಕಾಗಿ, ಧರ್ಮ ಪರಂಪರೆ ಉಳಿವಿಗಾಗಿ ಹಲವಾರು ಕೆಲಸಗಳ ಕಾರ್ಯಕ್ಕೆ ಮೋದಿಜಿಯ ಮತ್ತೊಮ್ಮೆ ಪ್ರಧಾನಿ ಮಂತ್ರಿ ಮಾಡಲು ಕಾರ್ಯಕರ್ತರು ಸಹ ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ. ಹುನಗುಂದ ತಾಲೂಕಿನ ಎಲ್ಲ ಮತದಾರರು ಜಾತಿ ಪಕ್ಷ ಭೇದ ಮರೆತು ಆ ಪಿ ಸಿ ಗದ್ದೇಗೌಡರಿಗೆ ಮತ ಹಾಕುವ ಮುಖಾಂತರ ಮತ್ತೊಮ್ಮೆ ಪ್ರಧಾನಿ ಮೋದಿ ಅವರನ್ನ ಮಾಡಲು ಎಲ್ಲ ಕಾತುರದಿಂದ ಕಾಯ್ತಾ ಇದ್ದಾರೆ ಮತಕ್ಷೇತ್ರದ ಜನ.
ಹಿರಿಯರಿಗೆ ನಮಸ್ಕರಿಸುತ್ತಾ, ಈ ತಾಲೂಕಿನ ಮತದಾರ ಬಾಂಧವರಲ್ಲಿ ಕೇಳಿಕೊಳ್ಳುವ ಒಂದು ವಿನಂತಿ ಏನಂದ್ರೆ, ದೇಶದ ಭವಿಷ್ಯದ ದೃಷ್ಟಿಯಿಂದ ಮತ್ತು ಮಾತೆಯ ರಕ್ಷಣೆಗೋಸ್ಕರ ಮತ್ತು ಆ, ದೇಶದ ಗೌರವ, ವಿಶ್ವದಲ್ಲಿ ದೇಶದ ಗೌರವವನ್ನ ಹೆಚ್ಚಿಸುವಗೋಸ್ಕರ ಒಂದು ಪ್ರಬಲ ನಾಯಕತ್ವದ ಅವಶ್ಯಕತೆ ಇದೆ. ಈಗಾಗಲೇ ಆ ನಿಟ್ಟಿನಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಸಾಕಷ್ಟು ಕೆಲಸಗಳ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಆ ಬರುವಂತ ದಿನಗಳಲ್ಲಿ ಮತ್ತಷ್ಟು ಅವ್ರಿಗೆ ನಾವೆಲ್ಲ ಈ ಚುನಾವಣೆ ಮೂಲಕ ಅವರಿಗೆ ಶಕ್ತಿಯನ್ನ, ಮತದಾನದ ಮೂಲಕ ನಾವೆಲ್ಲ ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಿಸಿ, ನಮ್ಮ ತಾಲೂಕು ವತಿಯಿಂದ ಗದ್ದಿಗೌಡರ ಓಟ್ ಹಾಕಿ ಅವರ ಕೈ ಬಲಪಡಿಸೋಣ. ಪ್ರಬಲವಾದ ಕಾನೂನುಗಳ ಅವಶ್ಯಕತೆ ಇದೆ ನಮ್ಮ ದೇಶಕ್ಕೆ. ನೀವು ನೋಡ್ತಿರ್ಬೋದು, ಲವ್ ಜಿಹಾದು, ಲ್ಯಾಂಡ್ ಜಿಹಾದು, ಮತ್ತೆ ನಮ್ಮ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಆಗ್ತಿರುವಂತ ಭಯೋತ್ಪಾದನೆ. ಹೀಗಾಗಿ ಅವೆಲ್ಲ ರಕ್ಷಣೆಗೋಸ್ಕರ, ದೇಶದ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಗೋಸ್ಕರ ಮೋದಿಯ ಅವಶ್ಯಕತೆ ತುಂಬಾ ಇದೆ. ಯಾವುದೇ ರೀತಿಯ ಗೊಂದಲಕ್ಕೀಡಾಗದೆ ನಾವು ವಿನಂತಿ ಮಾಡ್ಕೋತಾ ಇದ್ವಿ, ಮೋದಿ ಅಭಿಮಾನಿಗಳಿಂದ ಪ್ರತಿಯೊಬ್ಬರು ಯಾವುದೇ ರೀತಿಯ ಗೊಂದಲಕ್ಕೀಡಾಗದೆ ಮೋದಿಯನ್ನ ಮೋದಿಗೋಸ್ಕರ ಓಟ್ ಹಾಕ್ಬೇಕು, ಮೋದಿಯ ಕೈ ಕೈಯನ್ನು ಬಲಪಡಿಸೋಣ. ಇಷ್ಟು ಹೇಳಿ ಒಂದೊಂದು ಎರಡು ಮೂರು ಮುಗಿಸ್ತೀನಿ.
ಜಾತ್ಯತೀತವಾಗಿ ಎಲ್ಲ ಯುವಕರು ಬಂದರು ಅಂದ್ರೆ ಹಿಂದೆ ಹಿಂದೆ ವಿಧಾನಸಭೆಯಲ್ಲಿ ಚದುರು ಹೋಗಿದ್ರಿ ಅಂತಂದ್ರಿ, ವಾಪಸ್ ಬಿಜೆಪಿ ಬಂದಂಗ ಆಯ್ತು ಈಗ. ಇಲ್ಲ, ನರೇಂದ್ರ ಮೋದಿಗೋಸ್ಕರ ಮಾತ್ರ ಇದು.
ಹೌದು,
ಮತ್ತೆ ವಿಧಾನಸಭೆ ಬಂದ್ರ ಮತ್ತೆ ವಾಪಸ್ ಎಲ್ಲೆಲ್ಲಿದ್ರೆ ಮಾತ್ರ ಪ್ರಜೆಗೆ ಹೋಗ್ತೀರಿ.
ಅದು ಮತ್ತೆ ಆ ಆ ಟೈಮ್ ವಿಚಾರ.
ಅದು ಪರ್ಟಿಕ್ಯುಲರ್ ಆಗಿ ಅದು ನಾನು ಅಂದಿದ್ದೆ ಚದುರು ಹೋಗಿದ್ದೀವಿ ಅಂತ.
ಈಗ ಸದ್ಯಕ್ಕೆ ನಾವು <laughs>
ನಾವು ಇನ್ನೂ ಅಲ್ಲೇ ಇದೀವಿ, ಆದ್ರ ಮೋದಿಯವರ ಅಭಿಮಾನದಿಂದಾಗಿ ನಮ್ಮ ನಾಯಕರು, ಇದು ನನ್ನ ವೈಯಕ್ತಿಕ, ಆದ್ರ ಮುಂದೆ ನಾವು ಮತ್ತೆ ನಾವು ಅಲ್ಲಿ ಎಲ್ಲಿದ್ದು ಅಲ್ಲೇ ಇರ್ತೀವಿ.
ಅಲ್ಲ, ವಿಧಾನ ವಿಧಾನಸಭೆ ಚ ಹಾ ಅದನ್ನ ಹೇಳ್ತೀನಿ ರೀ.
ಆದ್ರೆ ಇವತ್ತು ಮೋದಿಯವರ ಸಲುವಾಗಿ, ದೇಶದ ದೇಶದ ಸಲುವಾಗಿ ನಾವು ಬಿಜೆಪಿ ಬೆಂಬಲ ಮಾಡಕ್ ನಾನು ಮತ್ತು ನನ್ನ ಕೆಲವೊಂದಿಷ್ಟು ಸಂಘಟನೆಗಳು ತೀರ್ಮಾನ ಮಾಡಿವಿ ಅಷ್ಟೇ.
ಓಕೆ, ಒಂದು
ಇನ್ನೊಂದು ಯಾವುದೇ ರಾಜಕೀಯ ಪಕ್ಷದ ಇದು ಅಲ್ರಿ, ಎಲ್ಲಾ ಪಕ್ಷದ ಈ ರಾಜಕೀಯ ಮಾಡಲಾರಂತ ಜನರು ಸ್ವಯಂ ಪ್ರೇರಿತರಾಗಿ ಸಾಮಾಜಿಕ ಕಳಕಳಿ ಇರೋರು ನಮ್ ಜೊತೆ ಸೇರ್ಯಾರ. ಯಾವುದೇ ರಾಜಕೀಯ ಪಕ್ಷದ ವತಿಯಿಂದ ಅಥವಾ ಅಂತ ಇಲ್ಲ.
ಅದಕ್ಕಲ್ಲ.
ಇಲ್ಲ ವಿಜಯ, ಒಂದು ಏನಂದ್ರ ಈ ಮೋದಿ ಅಭಿಮಾನಿ ಬಳಗ ಅಂತ ಇದೆ. ಆ ಎಷ್ಟೋ ನಮ್ಮ ಮಿತ್ರರು, ಸಂಘದ ಹಿತೈಷಿಗಳು, ಕಾಂಗ್ರೆಸ್ ಪಕ್ಷದ ಕೆಲವು ಮುಖಂಡರು, ಈಗ ಎಸ್ ಆರ್ ಎನ್ ಫೌಂಡೇಶನ್ ಮುಖಂಡರು, ಅವರೆಲ್ಲ ಮೋದಿ ಮೇಲೆ ಬಹಳ ದೊಡ್ಡ ಅಭಿಮಾನ ಇದೆ. ಆದ್ರೆ ಅವ್ರಿಗೆ ಬಂದು ಚುನಾವಣೆ ಮಾಡ್ಬೇಕನ್ನೋ ಆಸಕ್ತಿ ಇದೆ, ಅವ್ರಿಗೊಂದು ಬೇಡಿಕೆ ಇದ್ದಿದ್ದಾರೆ. ಇದು ಮೋದಿ ಅಭಿಮಾನಿ ಬಳಗ ಅಂತವ್ರಿಗೆ ಇದು ಬಂದು ಚುನಾವಣೆ ಮಾಡಕ್ಕೆ ಅವಕಾಶ. ಇನ್ನು ಮೋದಿ ಅವರ ಪ್ರಧಾನಿ ಆದ ನಂತರ ಅವರವರ ವೈಯಕ್ತಿಕ ನಿರ್ಧಾರ ಅವ್ರ ಮೇಲೆ ಬಿಟ್ಟಿದ್ದ. ಇದು ಇದು ಅದು ಇದು ಲೋಕಸಭಾ ಚುನಾವಣೆಗೆ ಮಾತ್ರ ಆ, ಇದು ಸೀಮಿತ. ಇಲ್ಲಿ ಯಾರಾದ್ರೂ ಇನ್ನು ಈಗ ಆಲ್ರೆಡಿ ನಮ್ಮ ಜೊತೆಗೆ ಬಹಳ ಜನ ಕಾರ್ಯಕರ್ತರು ಮಾತಾಡಿದ್ದಾರೆ, ಅವ್ರ ಸ್ಪಂದನೆ ಚಲೋ ಇದೆ. ನಾವು ಬೇರೆ ಪಕ್ಷದಲ್ಲಿ ಗುರ್ಸ್ಕೊಂಡಿವಿ, ಈ ಕಾಂಗ್ರೆಸ್ದವರು ಬಹಳ ಜನ ಹೇಳಿದಾರೆ, ನಾವೀಗ ಆಲ್ರೆಡಿ ಕಾಂಗ್ರೆಸ್ದೊಳಗೆ ಇದ್ದೀವಿ, ನಮಗೆ ನೇರವಾಗಿ ನಿಮ್ಮ ಜೊತೆಗೆ ಬಂದು ಕ್ಯಾನ್ವಾಸ್ ಮಾಡೋಕ್ಕಾಗಲ್ಲ ಅಥವಾ ನಿಮ್ ಜೊತೆಗೆ ಬಂದು ಗುರ್ಸೋಣಕ್ಕಾಗಲ್ಲ, ಹೀಗಾಗಿ ನಾವು ನಮ್ಮ ಮತ ಮಾನ್ಯ ನರೇಂದ್ರ ಮೋದಿ ಅವರಿಗೆ ನಾವು ಮತ ಚಲ ಹಾಕ್ತೀವಿ ಅಂತ ಹೇಳಿದಾರೆ. ಹಾಗಾಗಿ ಯಾರ್ಯಾರು ಒಂದು ಮೋದಿ ಅವರ ಅಭಿಮಾನಿಗಳಿರ್ಬೋದು, ದೇಶದ ಮೇಲೆ ರಕ್ಷಣೆ ವಿಷಯದಾಗ ಮೋದಿ ಅವರ ಮೇಲೆ ಗೌರವ ಇರ್ಬೋದು, ಧರ್ಮದ ವಿಚಾರದಾಗಿರ್ಬೋದು, ಹಿಂಗೆ ಯಾರ್ಯಾರು ಒಟ್ಟಾಗಿ ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಇದು ಸದೃಢ ಭಾರತಕ್ಕಾಗಿ ಮೋದಿ ಅವರು ಬೆಂಬಲಿಸೋರು ಎಲ್ಲರೂ ಮುಕ್ತವಾಗಿ, ಯಾವುದೇ ಅಡಿ ಆತಂಕ ಇಲ್ಲ. ಮತ್ತೆ ಯಾರಿಗೂ ಮತ್ತೆ ಇಲ್ಲಿ ಬಂದವರಾಗ್ಲಿ ಬರೋರಾಗ್ಲಿ ಯಾವುದೋ ಆಮಿಷಕ್ಕಾಗ್ಲಿ ಆಕಾಂಕ್ಷೆಗಾಗ್ಲಿ ಮುಂದೆ ಅದು ಇದು ಅಂತೇಳಿ ಯಾರೂ ಬೇಡಿಕೆ ಇಲ್ಲ. ಅವರು ಸ್ವಯಂ ಪ್ರೇರಿತ ಮೋದಿಯನ್ನ ಮೆಚ್ಕೊಂಡು, ಈ ಅವರ ಮೋದಿಯವರ ಕಾರ್ಯಕ್ಕೆ ಮೆಚ್ಕೊಂಡು ಮೋದಿಯವರ ಚುನಾವಣೆ ಮಾಡಕ್ಕೆ ಹೋಗಿ ಬರ್ತಾ ಇದ್ದಾರೆ. ಅದು ಮುಂದಿನ ಚುನಾವಣೆ ಅವರವರ ವೈಯಕ್ತಿಕ ನಿರ್ಧಾರ.